ಹೇ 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 ಲಾ ಲಾ. ಹೇ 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 ಲಾ ಲಾ ಲಾ. ನಾನೇ ಸಾಹುಕಾರ, ಸೋಲಿಲ್ಲದ ಸರದಾರ. ನಾನೇ ಸಾಹುಕಾರ, ಸೋಲಿಲ್ಲದ ಸರದಾರ.
Hello, speaking. What? ನಾನು ಭೈರೇಗೌಡ ಮಾತನಾಡುದು. ಸ್ಪೀಕಿಂಗ್. ಹೇಳು, ವಿಮಾನ ಅಪಘಾತದಲ್ಲಿ ಲಕ್ಷ್ಮೀಪತಿ ಸತ್ತನೆ? ಆ? ನೀವು ಗುಡ್ ನ್ಯೂಸ್ ತಿಳಿಸಿದ್ದಕ್ಕೆ ನಿಮಗೆ ತುಂಬಾ ತುಂಬಾನೇ thanks. ನೀನು ಬಾಂಬೆ ಟು ಬೆಂಗಳೂರು ಪೈಲಟ್ ಏರಿ ಬಂದು ಬಿಡು. ಈಗ ಅವನ ಸ್ಟೀಲ್ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕಿ ಆಕ್ರಮಣವಾಗಿ ಮಾಡಿಬಿಡೋಣ. Okay okay. Lakshmipathi, ಏ ಲಕ್ಷ್ಮೀಪತಿ, ಎಂದು ನೀನು ಸತ್ತು ಸುಡಗಾಡ ಸೇರಿದಲೇ ಲಕ್ಷ್ಮೀಪತಿ. ನಾನೇ ಕೋಟಿ ವೀರನೆಂದು ಬಡ ಜನರ ಆಸ್ತಿ ಲೂಟಿ ಮಾಡಿ ಟಾಟಾ ಕಂಪ್ನಿಗಿಂತ ನಾನೇ ಗ್ರೇಟ್ ಎಂದು ಎದೆ ತಟ್ಟಿ ಮೆರೆದಾಡುವ ನಿನ್ನ ಪ್ರಾಣ ಪಕ್ಷಿ ಎಂದು ಯಮನ ಪಾದ ಸೇರಿತು. ಅಂದು ನಿನ್ನ ಲಕ್ಷ್ಮೀಕಾಂತನ ಸರ್ವಾಸ್ತಿ ಅಲ್ಲ, ನನ್ನ ಕೈಗೆ ಸಿಕ್ಕಿದ್ದಲ್ಲದೆ ಅವನ ಮಗಳ ಹಸಗೂಸು ಶಕುಂತಲ.
ಎಂದು ನನ್ನ ಮನೆ ಸೇರಿದಳು. ಅಂದಾಗ ನಾನು ಇಂಡಸ್ಟ್ರಿಯಲ್ ಏರಿಯಾಗೆಲ್ಲ ನಾನೇ ರಾಜ. ರಾಮಲಿಂಗ, ಲಕ್ಷ್ಮೀಪತಿ ಹಾಗೂ ಲಕ್ಷ್ಮೀಕಾಂತರ ಪರಮ ಆಪ್ತರೆಂದು ವಿಪತ್ತಿನಿಂದ ಪಾರಾಗುತ್ತಿದ್ದೀಯಲ್ಲ, ಇನ್ನು ಮುಂದೆ ತಿಳಿಯಲಿ ನಿಮ್ಮ ಅಹಂಕಾರದ ಬಣ್ಣ. ನಿನ್ನ ತಮ್ಮ IPS ಓದುತ್ತಿದ್ದ ನಂದ ಮೇಲೆ ನನ್ನ ತಂಟೆಗೆ ಬಂದರೆ ಗೊತ್ತಲ್ಲ, ನಿಮ್ಮ ಗಂಟಲಿಗೆ ನನ್ನ ಗುಂಡಿನಿಂದ ಗುರಿ ಇಟ್ಟು ರೂಪದ ರೋಷ ನೇರಿ ಮಿನುಗುತ್ತಿರುವ ನಿನ್ನ ಸತಿಯನ್ನು ನನ್ನ ಕಾಮದ ಆವತ್ತಕ್ಕೆ ಏರಿ ನಾನು ಮೇರಿದಿದ್ದರೆ ನನ್ನ ಹೆಸರು ಮಿಸ್ಟರ್ ಟೈಗರ್ ಬೈರೇಗೌಡನೇ ಅಲ್ಲ. ಚಾರ್ಲಿ, ಹಲೋ ಚಾರ್ಲಿ.
ಹೇ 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 ಲಾ ರಾ ಲಾ. ಹೇ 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 ಲಾ ರಾ ಲಾ ಲಾ ರಾ ಲಾ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಎಂತ ಮಾತೆಂದು ಆಶ್ಚರ್ಯ ಪಡುತ್ತಿದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿದ್ದಾಗ, ಕಾಳಧನಿಕರ ಕಾಟ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕೋಕೆ ದೇವರು ಯಾವುದಾದರೂ ರೂಪದಲ್ಲಿ ಹುಟ್ಟಿ ಬರ್ತಾನಂತ.
ಹೋದ್ರೆ ಇದು ಕಲಿಯುಗ, ತಲೆ ಒಡೆಯೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ. ಅಂದ ಮೇಲೆ ದೇವರು ಹುಟ್ಟೋದಂದ್ರೇನು, ನಮ್ಮನ್ನ ಮಟ್ಟ ಹಾಕೋದಂದ್ರೇನು? ಈ ಎಲ್ಲರ ಕಷ್ಟಗಳನ್ನು ನೋಡಿ ಕನಿಕರ ಪಟ್ಟುಕೊಳ್ಳೋದಕ್ಕೆ ನಾನೇನು ಶ್ರೀರಾಮಚಂದ್ರನ ಭಕ್ತನಲ್ಲ, ರಾವಣ. ಚತುರ್ದಶಕ ಭುವನ ವೆಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪದಂಡಗಳನ್ನ ಚಂಡಾಡಬಲ್ಲ, ದಂಡು ದೋಳಿಗಳಿಗೆ ಮುಂಡನಾಯಕನಾದ ಗಂಡದೆಯ ಗಂಡರ ಗಂಡನಾದ ನಾನು ಪ್ರಚಂಡ ರಾವಣ. ಚಲವಂಕ ಮಲ್ಲನಂತೆ ಸದಾ ಕೈಯಲ್ಲಿ ಕತ್ತಿ ಹಿಡಿದು ವೈರಿಗಳ ನೆತ್ತಿ ಸೀಳಲು ಸದಾ ಸನ್ನದ್ಧನಾಗಿರುವ ಈ ಚಾಕೋ ಚಾರ್ಲಿಯಿಂದ ಏನಾಗಬೇಕಾಗಿತ್ತು ಗೌಡ್ರೆ?
ಬಾಂಬೆಯಿಂದ ಜಾನಿ ಬರುವುದರೊಳಗಾಗಿ ಫ್ಯಾಕ್ಟರಿಯ ಫೈಲ್ ತಿಪ್ಪಯ್ಯ ರೆಡಿ ಮಾಡಿದ್ದಾನೆ.
ಅವುಗಳನ್ನು ತಯಾರಿಸಲಿಕ್ಕೆ ಹೋದ ತಿಪ್ಪಯ್ಯ ಇನ್ನೂ ಬಂದಿಲ್ಲ ಗೌಡ್ರೆ.
ಅವನೊಬ್ಬನ ಮನಿಹಾಳನಿಗೆ ಸಮಯ ಸಂದರ್ಭದ ಕಾಗದ ಪತ್ರದ ಅರಿವೇ ಇಲ್ಲ.
ಪ್ರಜಾಪಾಲಕರಾದ ಸ್ತ್ರೀಯಲೋಲ ಪುರುಷರಾದ ಗುಣಗಂಭೀರ ಭೀಕರ ಬೈರೇಗೌಡರಿಗೆ ನನ್ನ ನಮಸ್ಕಾರಗಳು.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಹೇಳಿದ ಕೆಲಸ ಎಲ್ಲ ಬೇಗ ಮುಗಿಸಿಕೊಂಡು ಬಾ ಎಂದು ಕಳಿಸಿದ್ರೆ ಬಾಯ್ ಬೊಂಬಾಟ ಮಾಡ್ತಾ ಬರ್ತೀಯಲ್ಲ, ಏನಾಯಿತು ನಿನಗೆ ದಾಡಿ?
ಲೇ ಹಲ್ಕಟ್ ನನ್ನ ಮಗನೇ, ಲೇ ಬೇವರ್ಸ್ ನನ್ನ ಮಗನೇ,
ಏ ತಿಪ್ಪಯ್ಯ!
ದಣಿ, ನಿಮಗ ನಾ ಹಿಂಗಂದಿಲ್ರಿ ಅಪ್ಪ, ನಿಮಗ ನಾ ಹಿಂಗಂದಿಲ್ಲ. ಆ ಲಕ್ಷ್ಮೀಪತಿ ನಿಮ್ಮ ಹಿಂಗ ಬೇಯಾಕತ್ತಿದ್ರಿ ಅಪ್ಪ, ನಿಮ್ಮ ಹಿಂಗ ಬೇಯಾಕತ್ತಿದ್ದ. ಈಗ ಲಕ್ಷ್ಮೀಪತಿ ಸತ್ತ ಸ್ವರ್ಗ ಸೇರ್ಯಾಣ.
ಶಬಾಸ್ ತಿಪ್ಪಯ್ಯ.
ಇನ್ನು ಮುಂದೆ ಈ ಕನ್ನಡ ನಾಡಿಗೆ ನೀವ ಕಿಂಗ್ರಿ ಗೌರ, ನೀವ ಕಿಂಗ ಅಂತ ಹೇಳ್ಕೊಂತ ಬರಾತೀನ್ರಿ ಅಪ್ಪ, ಹೇಳ್ಕೊಂತ ಬರಾತೀನಿ.
ಶಬ್ಬಾಸ್ ತಿಪ್ಪಯ್ಯ, ಶಬ್ಬಾಸ್. ನಿನ್ನ ಆರ್ಭಟದ ಕೂಗು ನನಗೆ ಅರ್ಥವಾಗದೆ ಏನೋ ವ್ಯರ್ಥ ತಿಳಿದುಕೊಂಡಿದೆ. ಆದರೆ
ಆದ್ರೆ ಅನ್ನೋ ಮಾತೇ ಇಲ್ರಿ ಗೌಡ್ರ. ನಮ್ಮ 4 ಫ್ಯಾಕ್ಟರಿ MDಗಳಿಗೆ ಖರ್ಚಿನ ವಿಷಯ ತಿಳಿಸಿದನ. ಇನ್ನು ನೀವು ಕೈಗಾರಿಕಾ ಮಂತ್ರಿಗಳಿಗೆ ಹೇಳಿಬಿಟ್ರೆ ಸಾಕ್ರಿ ಯಪ್ಪ, ನಮ್ಮ ಕೆಲಸ ಆದಂಗ್ರಿ ಗೌಡ್ರ, ನಮ್ಮ ಕೆಲಸ ಆದಂಗ.
ಅಷ್ಟೇ ಅಲ್ಲ ಗೌಡ್ರಿ, ಒತ್ತಾಯ ಪತ್ರದ ಹೆಸರಿನಲ್ಲಿ ನಿಮಗೆ ಬರೆದೇ ಕೊಟ್ಟಿರುವ ಆಸ್ತಿ ಪತ್ರಗಳನ್ನೆಲ್ಲ ನೋಂದಣಿ ಅಧಿಕಾರಿಗಳೇ ತಿಳಿಸಿ ನಿಮ್ಮ ಹೆಸರಿಗೆ ನೋಂದಾಯಿಸಿಕೊಳ್ಳಿ.
ಹೌದು ಚಾರ್ಲಿ, ಇದೊಳ್ಳೆಯ ಪ್ಲಾನ್. ಪವರ್ ಆಫ್ ಅಟರ್ನಿ ನೆಪದಲ್ಲಿ ಎಲ್ಲ ಬಡ ಜೀವಿಗಳ ಆಸ್ತಿ ಪತ್ರಗಳನ್ನು ಎತ್ತಿ ಹಾಕಿ 100 ಕೋಟಿ ಸಾಲಗಳ ಲಕ್ಷ್ಮೀಪತಿ ಫ್ಯಾಕ್ಟರಿಗೆ ಅಡವಿಟ್ಟೆಂದು ಹೇಳಿ ಕಾಗದ ಹುಟ್ಟಿಸಿ ಈ ನಾಡಿನ ಸಾಮ್ರಾಜ್ಯಕ್ಕೆ ನಾನೇ ದೊರೆ. ಆ ನಂತರ ತಂಗಿಯಾಗಿ ಬರುವಳು ಶಕುಂತಲ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ಈ ಸಿದ್ಧಲಿಂಗ ಜೀವಂತವಾಗಿ ಇರುವವರೆಗೂ ನೀನು ಈ ಸಾಮ್ರಾಜ್ಯಕ್ಕೆ ದೊರೆಯಾಗಲು ಯಾವ ಕಾರಣಕ್ಕೂ ಸಾಧ್ಯವಿಲ್ಲ.
ನನ್ನ ಅಪ್ಪನೆಲದ ನನ್ನ ಕೋಟೆಯೊಳಗೆ ಪ್ರವೇಶಿಸಿದವನು ನೀನ್ಯಾವನಲೆ?
ಈ ಊರಿನ ಪರವಾಗಿ ಹೋರಾಡಿ ಅನ್ಯಾಯದವರ ತೊಡೆ ತಟ್ಟಲು ಬಂದ ಆ ರಾಮಲಿಂಗನ ತಮ್ಮ ಈ ಸಿದ್ಧಲಿಂಗ. ಬಾಯಿ ಮುಚ್ಚು ಸಾಹುಕಾರ, ಬಾಯಿ ಮುಚ್ಚು.
ಲೇ ಸಿದ್ಧ, ನಾನ್ಯಾರೆಂಬುದು ಅರ್ಥ ಮಾಡಿಕೊಳ್ಳದ ವ್ಯರ್ಥ ನನ್ನೊಂದಿಗೆ ಹಗೆತನ ಸಾಧಿಸಿದರೆ ಮಂಗನಂತೆ ಹೋರಾಡುವ ನಿನ್ನ ಒಂದೊಂದು ಅಂಗಾಂಗಗಳನ್ನು ಕತ್ತರಿಸಿ ಕೈಯಲ್ಲಿ ಕೊಡುವೆ. ನೇನು ಎಚ್ಚರ.
ಏ ಬೈರೇಗೌಡ, ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಓಡಾಡುತ್ತಿದ್ದೇನೆ. ನಿಮ್ಮಂತವರನ್ನ ಮಟ್ಟ ಹಾಕಲು ಸದಾ ಟೊಂಕು ಕಟ್ಟಿ ನಿಂತಿದ್ದೇನೆ. ಅಂದಾಗ ನನಗೆ ಸಾವಿನ ಭಯವೇ ಇಲ್ಲ. ನೊಂದ ರೈತರ ನೋವೇನೆಂದು ತಿಳಿಯದೆ ನೀನು ಮಳ್ಳರ ತರ ಮಾತನಾಡಿದರೆ ನಿನ್ನ ಸಾವಿನ ದಿನಾಂಕ ಬರೆದಿಡಬೇಕಾದಿತ್ತು. ಯಾತರ?
ಏ ಬಚ್ಚ, ಆನೆ ಗಾತ್ರ ದೇಹ ಇದ್ರೆ ಸಾಲದು, ಕತ್ತೆ ಗಾತ್ರ ಕಂಠ ಇದ್ರೆ ಸಾಲದು, ಸಾಸಿವೆ ಕಾಳಷ್ಟು ಬುದ್ಧಿ ಬೇಕು ಬುದ್ಧಿ. ಶಿಖರದ ತುದಿಯಲ್ಲಿ ಕೂತ ಮಾತ್ರಕ್ಕೆ ಕಾಗೆ ಗರುಡನಾಗಲು ಸಾಧ್ಯವಿಲ್ಲ. ಎಲ್ಲಿ ಬಂದು ಏನು ಮಾತನಾಡುತ್ತೀರ ಎಂಬ ಅರಿವಿದೆ ನಿನಗೆ? ಆ ಬಕಾಸುರನಂತೆ ಬಂಡೆ ಅನ್ನ ತೆಂದು ಕೆಚ್ಚದೆ ವೀರನಾಗಿ ಸದಾ ಸಾಹುಕಾರ ರಕ್ಷಣೆಯಲ್ಲಿ ಕತ್ತಿಡಿದು ನಿಂತಿರುವ ಈ ಚಾಣಾಕ್ಷ ಚಾಲೆದುರ್ಗ ಸಾವಿನ ಸುದ್ದಿ ಮಾತನಾಡ್ತೀಯಲ್ಲೇ ಬಚ್ಚ.
ಬಾಯಿ ಮುಚ್ಚ ಲುಚ್ಚ. ನಾವೇ ಸರ್ವೇಶ್ವರೆಂದು ಹಾರಾಡಿದರೆ ನಿಮ್ಮಂದನ್ನು ಮಟ್ಟ ಹಾಕಲು ನಾನು ಶ್ರೀರಾಮನಾಗಿ ಜನಿಸಿ ಬಂದೆಂದು ತಿಳಿಯಿರಿ. ಇದನ್ನೆಲ್ಲ ತಿಳಿಯದೆ ಮಳ್ಳರ ತರ ಮಾತನಾಡಿದರೆ, ಇದನ್ನೆಲ್ಲ ತಿಳಿಯದರೆ ನಾಯಿ ತರ ಬೊಗಳಿದರೆ ಬಗಳವ ನಿಮ್ಮ ನಾಲಿಗೆಯನ್ನು ನನ್ನ ಕೊಡಲಿಯಿಂದ ಕತ್ತರಿಸಿ ಬಿಟ್ಟನು. ಎತ್ತರದಿಂದ ಮಾತನಾಡು.
ಲೇ ಲೇ ಚಾರ್ಲಿ, ಕತ್ತಿಗೆ ಯಾಕೆ ಬೇಕಲಿ ಹತ್ತಿ ಕಾಳು ಅಂದಂಗ? ನೀ ಏಟ ಸುಮ್ಮನೆ ನಿಂದ್ರು ಬೇವರ್ಸಿ, ನೀ ಏಟ ಸುಮ್ಮನೆ ನಿಂದ್ರ. ಅವ ಎದಕ್ಕೆ ಬಂದಾನು, ಏನ್ ಹೇಳಾಕತ್ತವನು ಕೇಳು ನಟ. ಹೌದಲ್ರಿ ಗೌಡ್ರ?
ಹೌದು, ಅದು ನನ್ನಿಂದ ಹೋಗುತ್ತಿದ್ದರೆ ಮಾತ್ರ.
ಏ ಬೈರೇಗೌಡ, ಏ ಬೈರೇಗೌಡ, ವರ ಕೇಳಲು ಬಂದವನಿಗೆ ವರ ನೀಡಲು ನೀನೇನು ಪರಶಿವನು ಅಲ್ಲ, ಆ ಸೃಷ್ಟಿಕರ್ತ ಬ್ರಹ್ಮನೂ ನೀನಲ್ಲ. ಈ ಅಶೋಕನ ತಂದೆ 10,000ದಲ್ಲಿ 2 ಎಕರೆ ಹೊಲವನ್ನು ನಿನಗೆ ಹಾಕಿದ್ದನಂತಲ್ಲ, ಅದು ಅವಧಿ ಮುಗಿದು ಇಂದಿಗೆ 3 ವರ್ಷ ಗತಿಸಿದೆ. ಅದನ್ನು ಬಿಟ್ಟು ಕೊಡು ಎಂದು ಕೇಳಲು ಬಂದಿದ್ದೇವೆ.
ಏ ಬಚ್ಚ ಸಿದ್ಧ, ನೀನು ಮೊದಲು ಬಹಳ ಸಣ್ಣವಿದ್ದಪ್ಪ. ಹಿಂದೆ ಅವರ ತಂದೆ ನನಗೆ ಅದನ್ನ ಖರೀದಿ ಕೊಟ್ಟಿದ್ದಾರೆ. ಆಸ್ತಿಯನ್ನು ಬಿಟ್ಟುಕೊಡಲು ನಾನು ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ? ಸಾಧ್ಯವಿಲ್ಲದಿದ್ದರೆ ನಾನೀಗಲೇ ಹೊಲಕ್ಕೆ ಹೋಗಿ ನೇಗಿಲವನ್ನು ಹೂಡುತ್ತೇನೆ. ಅದಕ್ಕೆ ಯಾರಾದರೂ ತಡೆಯಲು ಬಂದರೆ ಒಬ್ಬೊಬ್ಬರ ರುಂಡವನ್ನು ಚಂಡಾಡಿ ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ ಅದಕ್ಕೆ ನಮ್ಮೂರ ನೊಂದ ರೈತರ ಚಪ್ಪಲಿಯ ಸರಮಡಿ ಹಾಕದಿದ್ದರೆ ನನ್ನ ಹೆಸರು ಸಿದ್ಧಲಿಂಗನೇ ಅಲ್ಲಲೇ, ಸಿದ್ಧಲಿಂಗನೇ ಅಲ್ಲ.
ಅದಕ್ಕೂ ಮೊದಲ ಪುಟದೆದ್ದು ಮಾತಾಡುವ ನಿನ್ನ ಹೆಣನ ಈ ಗುಂಡಿನಿಂದ ನಿನ್ನ ಸಿಳಿ ರಕ್ತವನ್ನು ಇಲ್ಲಿ ಹೊತ್ತು ಹಾಕಿ ಏರ್ಪಾಟ್ ಮಾಡ್ತೇನೆ, ನೋಡ್ತಾ ಇರು.
ಏ ಗೌಡ, ನೀನು ನಿಜವಾಗಿ ಗಂಡಸೇ ಆಗಿದ್ದರೆ ನಿನ್ನ ಗುಂಡು ತುಂಬಿದ ಬಂದೂಕಿನಿಂದ ಈ ಗಂಡು ಕೈ ಎದೆಗೆ ಹೊಡೆಯುವ ನೋಡುತ್ತೇನೆ. ಇಲ್ಲವಾದರೆ ಈಗಲೇ ನಿನ್ನ ಸುಟ್ಟು ಹಾಕಿ ಬಿಡುತ್ತೇನೆ. ಬಾರಲೆ ಬಾರಲೆ ಮುಂದೆ.
ದಣ್ಯರು ಸ್ವಲ್ಪ ತಡ್ರಿ ಅಪ್ಪ, ಸ್ವಲ್ಪ ತಡ್ರಿ. ದಣ್ಯಾರ, ಹಿಂಗ ಬಾಳ ಬೆಂಕಿದ್ದಂಗ್ರಿ ಅವ. ಸುಮ್ಮ ನಾವ ಹಿಡ್ಯಾಕ ಹೋಗ ಕೈ ಸುಟ್ಕೋದ್ ಯಾಕೆ ಬೇಕಾಗೈತ್ರಿ ಅಪ್ಪ? ಈ ಬೆಂಕಿ ಆರಿಸಬೇಕಾದ್ರ ತಣ್ಣನ ನೀರು ಸುರಿವಿ ಆರಿಸಿ ಕೈಯಾಗ ಬೆಂಕಿ ಹಿಡಿಬೇಕ್ರಿ ಗೌಡ್ರ, ಕೈಯಾಗ ಬೆಂಕಿ ಹಿಡಿಬೇಕ. ಈ ಮೇನು ನಮ್ಮ ಗಾಳಕ್ಕೆ ಬೀಳ್ಬೇಕಾದ್ರ ಹಿಟ್ಟಾರ ಹಚ್ಚಬೇಕು, ಇಲ್ಲ ಮಳಿ ಹುಳಾರ ಹಚ್ಚಬೇಕ. ಹಚ್ಚಿ ಗಾಣ ಒಗದ್ರ ತನ್ನಿಂದ ತಾನ ಬಂದ ಗಾಳಕ್ಕೆ ಬೀಳ್ತತೆ. ಅವಾಗ ಜಗ್ಗಿ ಒಗತಾ ಒಗದ್ರ ನಮ್ಮ ವಾಡ್ಯದಾಗ ಬಂದು ಬೀಳ್ತತೆ. ಅವಾಗ ಇದನ್ನ ಹೆಂಗ ಬೇಕಾದಂಗ ಆಟ ಆಡಿಸ್ಬಹುದ್ರಿ, ಆಟ ಆಡಿಸ್ಬಹುದ. ಈಗ ನಾವು ರೊಚ್ಚಿ ಗೆದ್ದೆವು ಅಂದ್ರ ಆ ಸಂಘ ಈ ಸಂಘ ಅಂತ 108 ಸಂಘದಾವ ಇವಂಗ. ಮೇಲಾಗೆ ರೈತ ಸಂಘದ ಅಧ್ಯಕ್ಷ ಬ್ಯಾರೆ ಅದಾನ್ರಿ ಅಪ್ಪ, ಅಧ್ಯಕ್ಷ ಬ್ಯಾರೆ ಅದಾನ. ರೈತರ ತರಿಬಿರ ಏನಾಕತಿ ಗೂಸ ಅನ್ನೋದು ನಿಮಗೂ ಗೊತ್ತೈತಲ್ರಿ ಯಪ್ಪ. ದರ್ಗಾ ಜೀಲದಾಗ ಹೋದ ಬುರ್ಗಾ ತೆಗಿತಾರೋ ನನ್ನ ತಂದೆ, ಬುರ್ಗಾ ತೆಗಿತಾರ. ಅದಕ್ಕ ಬ್ಯಾಡೋ ಯಪ್ಪ ಬ್ಯಾಡ. ಗೌಡ್ರ ಬರಿಲೆ ಹೇಳ್ತನ, ಅಷ್ಟ ಮಾಡಿ ಬಿಡ್ರಿ ಯಪ್ಪ. ಬಡವ ಬೇಡ್ಕೋ ಆಕತತೆ, ಬದಿಕೊಂತ ಹೋಗಲ್ರಿ ಯಪ್ಪ, ಬದಿಕೊಂತ ಹೋಗ್ರಿ.
ಹೌದು, ಈ ತಿಪ್ಪಯ್ಯ ಹೇಳಿದ ಮಾತು ನಿಜವಿದೆ. ಇವನ ಆಸ್ತಿಯನ್ನು ಬಿಟ್ಟುಕೊಟ್ಟು ಆ ನಂತರ ಇವನ ತಾಕತ್ತಿಗೆ ತೋರಿಸಬೇಕು ನನ್ನ ಕರಾಮತಿನ ಚಮತ್ಕಾರವನ್ನು. ಆ ಸಿದ್ಧಲಿಂಗ, ನಾನು ಮರೆತೇ ಬಿಟ್ಟಿದ್ದೆ. ಈ ಸಣ್ಣ ವಿಷಯಕ್ಕೆ ನಮ್ಮಿಬ್ಬರಲ್ಲಿ ಏಕೆ ವಿರಸ? ಸಂತೋಷದಿಂದ ಆ ಹೊಲವನ್ನು ಬಿಟ್ಟು ಕೊಟ್ಟಿದ್ದೇನೆ. ಕಾಗದ ತೆಗೆದುಕೊಂಡು ಗದ್ದೆಗೆ ಹೋಗಿ ಬಿಡು.
ನನಗೆ ತುಂಬಾ ಉಪಕಾರ ಆಯ್ತು ಗೌಡ್ರಿ. ನಾವಿನ್ನು ಬರ್ತೇವಿ, ಬಾ ಸಿದ್ಧಲಿಂಗ ಹೋಗೋಣ.
ಹೋಗಬೇಕು ಅಶೋಕ, ಹೋಗೋ. ಆ ಸಿದ್ಧನ ಬೆನ್ನಿಗೆ ಬಿದ್ದು ನಿನ್ನ ಹೊಲವನ್ನು ತೆಗೆದುಕೊಂಡಿರುವೆ ಅಂದಾಗ ಅದರ ಸೇಡಿನ ಪ್ರತಿಕಾರವನ್ನು ತೀರಿಸಿಕೊಳ್ಳದೆ ಬಿಡಲಾರ ಏ ಮಿಸ್ಟರ್ ಟೈಗರ್ ಬೈರೇಗೌಡನೇ ಅಲ್ಲ.
ನೀವೀಗಲೇ ಅಪ್ಪಣೆ ಕೊಟ್ಟಿದ್ದರೆ ಅವರಿಬ್ಬರ ಹೆಣ ಇಲ್ಲೇ ಮಣ್ಣ ಹಾಕ್ತೀನಿ ಗೌಡ್ರ, ಮಣ್ಣಾಗ ಹಾಕ್ತೀನಿ. ನೀವು ಸುಮ್ಮನಾಗಿ ತಪ್ಪು ಮಾಡ್ಬಿಟ್ರಿ ಗೌಡ್ರ, ತಪ್ಪು ಮಾಡ್ಬಿಟ್ರಿ.
ಲೇ ಲೇ ಚಾರ್ಲಿ, ಕತ್ತಿಗೇನು ಗೊತ್ತಲೇ ಕಸ್ತೂರಿ ಶಿವಾಸನೆ ಬೇವರ್ಸಿ, ನಿನಗೇನು ಗೊತ್ತೈತಲೇ ಇವರು ಒಳಗಿನ ಡಾಮ್ರಾಟ ತಮ್ಮ ಡಾಮ್ರಾಟ. ಒಳಗ ಬಾ, ನಿನಗೆಲ್ಲಾ ವಿಷಯ ತಿಳಿಸಿ ಹೇಳ್ತಾನ.